ಎಲ್ರಿಗೂ ನಮಸ್ಕಾರ. ತೊಂಬತ್ತೇಳನೇ ಮಾಸಿಕ ಸಭೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲ ಇ ಪಿ ಎಸ್ ಪಿಂಚಣಿದಾರರೇ, ಇವತ್ತು ಅತ್ಯಂತ ಮಹತ್ವವಾದ ಸಭೆ. ಯಾಕೆ ಅಂತ ಅಂದ್ರೆ ಬಜೆಟ್ ಅಧಿವೇಶನ ಇದೆ, ಮತ್ತೆ ಸಂತಾಪ ಸೂಚನಾ ಸಭೆನ ನಾವೀಗ ಈಗಾಗಲೇ ಮಾಡಿದ್ದೇವೆ. ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಇ ಪಿ ಎಸ್ ಪಿಂಚಣಿದಾರರೇ, ಸಿ I T U ಪ್ರಧಾನ ಕಾರ್ಯದರ್ಶಿಯವರಾದ ಶ್ರೀ ಮಂಜುನಾಥ್ರವರೇ, Chikkaballapur K S R T ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಬ್ರಹ್ಮಚಾರಿ ಅವರೇ, ಶ್ರೀ ನಟರಾಜ್ರವರೇ ಹಾಗೂ ನಮ್ಮ ಸಂಘಟನೆಯ ಪದಾಧಿಕಾರಿಗಳಾದ ಶ್ರೀ ಮನೋಹರ್ ಅವರೇ, ನಾಗರಾಜರವರೇ, ಕೃಷ್ಣಮೂರ್ತಿ ಅವರೇ ಹಾಗೂ ಚಿಕ್ಕಬಳ್ಳಾಪುರ ಟ್ರಸ್ಟ್ನ ಸದಸ್ಯರುಗಳೇ, ನಮ್ಮ ಎಲ್ಲ ಕಾರ್ಮಿಕ ಬಂಧುಗಳೇ, ಏನಿವತ್ತು ಬಜೆಟ್ ಅಧಿವೇಶನ ಇದೆ, ಮತ್ತೆ ಮುಖ್ಯವಾಗಿ ನಾವು ಚರ್ಚೆ ಮಾಡ್ತಕ್ಕಂಥದ್ದು ಅಗಲಿದ ನಮ್ಮ ನಾಯಕನ ಬಗ್ಗೆ ನಾವು ಇವತ್ತು ಅತ್ಯಂತ ದುಃಖ ಆಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಶ್ರೀ ಅನಂತ್ ಸುಬ್ರಾವ್ ಅವರು ಕಳೆದ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಒಂದು ದಿನ ಒಂದು ಸಮಾವೇಶ, ಇಪ್ಪತ್ತೊಂಬತ್ತನೇ ತಾರೀಕು ಸಮಾವೇಶ ಇತ್ತು. ಅವರು ಇಪ್ಪತ್ತೆಂಟನೇ ತಾರೀಕು ಮೃತಪಟ್ಟರು. ಒಂದು ವೇಳೆ ಅವ್ರು ಇನ್ನು ಇಪ್ಪತ್ನಾಲ್ಕು ಗಂಟೆ ಬಂದಿ ಬದುಕಿದ್ರೆ ಈ ಒಂದು ಚಿತ್ರಣವೇ K S R T C ನಿವೃತ್ತ ನೌಕರರು ಮತ್ತೆ ಹಾಲಿ ಕಾರ್ಮಿಕರ ಒಂದು ಚಿತ್ರಣವೇ ಬದಲಾಗ್ತಾ ಇತ್ತು ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಯಾಕೆ ಅಂತ ಅಂದ್ರೆ ಅಂತ ಧೀಮಂತ ನಾಯಕ ಸುಮಾರು ಐದು ದಶಕಗಳ ಕಾಲ ನಮ್ಮ ಒಂದು ಸಾರಿಗೆ ನಿಗಮವನ್ನ ಮುನ್ನಡೆಸತಕ್ಕಂಥ ಕೀರ್ತಿ ಶ್ರೀ ಅನಂತ ಸುಬ್ರಾವ್ರವರಿಗೆ ಸಲ್ಲುತ್ತೆ ಅಂತಕ್ಕಂಥ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತ ಅಂದ್ರೆ ಶ್ರೀ ಅನಂತ ಸುಬ್ರಾವ್ರವರ ಒಡನಾಟ ಈ ಕಾರ್ಮಿಕರ ಒಂದು ಜೀವ ಇದ್ದಾಗೆ, ಕಾರ್ಮಿಕರ ಧ್ವನಿಯಾಗಿದ್ರು, ಕಾರ್ಮಿಕರ ಉಸಿರಾಗಿದ್ರು. ಅಂತ ಒಬ್ಬ ಧೀಮಂತ ನಾಯಕ ಇವತ್ತು ಈ ಒಂದು ಕಾರ್ಮಿಕ ಕುಟುಂಬಗಳು ಬಡವಾಗ್ತಾ ಇದ್ದಾವೆ. ಯಾಕೆ ಅಂತಂದ್ರೆ ಅನಂತ್ ಸುಬ್ರಾವ್ರವರನ್ನ ನಾನು ಕಳೆದ ನಲವತ್ತು ವರ್ಷಗಳಿಂದ ಬಲ್ಲೆ. ಯಾಕೆ ಅಂತಂದ್ರೆ ಅವರು ಕಾರ್ಮಿಕ ನಾಯಕರು. ಅವರು ರಾಜ್ಯಾದ್ಯಂತ ಒಂದು ಪ್ರವಾಸ ಮಾಡಿ ಕಾರ್ಮಿಕ ಸಂಘಟನೆಯನ್ನ ಬಲಪಡಿಸಿದ್ರು. ಸಿ I T ಅಂದ್ರೆ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಅವಾಗ ಏನಿತ್ತು ಆ ಒಂದು ಸಂದರ್ಭದಲ್ಲಿ ಆ ಒಂದು ಕಾರ್ಮಿಕ ಸಂಘಟನೆಗಳನ್ನ ಪ್ರತಿಯೊಂದು ಘಟಕಗಳಿಗೆ ಭೇಟಿ ನೀಡಿ ಅಲ್ಲಿ ಗೇಟ್ ಮೀಟಿಂಗ್ ಮಾಡ್ತಾ ಇದ್ರು. ನಾನು ಕೂಡ ಹಲವಾರು ಸಾರಿ ಅವರು ನಡೆಸ್ತಕ್ಕಂಥ ಮೀಟಿಂಗ್ಗಳನ್ನ ನಾನು ನೋಡ್ತಾ ಇದ್ದೆ. ಮತ್ತೆ ನಾನು ಗುಲ್ಬರ್ಗಾದಲ್ಲಿ ಕೆಲಸ ಮಾಡ್ಬೇಕಾದ್ರೆ, ಮೈಸೂರಲ್ಲಿ ಮಾಡ್ಬೇಕಾದ್ರೆ, ಹಾಸನದಲ್ಲಿ ಮಾಡ್ಬೇಕಾದ್ರೆ, ಚಿಕ್ಕಮಗಳೂರು ಎಲ್ಲಾ ಕಡೆನೂ ಕೂಡ ಅವ್ರನ್ನ ನಾನು ವೈಯಕ್ತಿಕವಾಗಿ ಭೇಟಿ ಮಾಡಿ ಮಾತನಾಡ್ತಾ ಇದ್ದೆ. ಯಾಕೆ ಅಂತ ಅಂದ್ರೆ ಅವರ ಒಂದು ತತ್ವ ಸಿದ್ಧಾಂತಗಳು ಮತ್ತೆ ಅವರ ಒಂದು ಆತ್ಮಸ್ಥೈರ್ಯ, ಅವರ ಮೌಲ್ಯಗಳು ಇವೆಲ್ಲವೂ ಕೂಡ ನನಗೆ ತುಂಬಾ ಹಿಡಿಸ್ತು. ಅವ್ರು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸವು ಕಾರ್ಮಿಕರ ಅಭಿವೃದ್ಧಿಗಾಗಿತ್ತೇ ಹೊರತು ಯಾವುದೇ ರೀತಿಯಾದ ಸ್ವಾರ್ಥತೆ ಅವರಲ್ಲಿ ಇರಲಿಲ್ಲ. ಆ ಒಂದು ಧೀಮಂತ ನಾಯಕ ಇವತ್ತು ನಮ್ಮನ್ನ ಬಿಟ್ಟು ಅಗಲಿರೋದು ನಿಜವಾಗೂ ಅತ್ಯಂತ ದುಃಖದ ಸಂಗತಿ ಅಂತಕ್ಕಂಥ ಮಾತನ್ನ ನಾನು ಈ ತುಂಬಿದ ಸಭೆಯಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಸ್ನೇಹಿತರೆ, ಅನಂತ ಸುಬ್ರಾವ್ ಅವರ ಅಂತಿಮ ನಮನಕ್ಕೆ ನಾವು ಕೂಡ ಹೋಗಿದ್ದೆವು. ಜನಸಾಗರವೇ ಸೇರಿತ್ತು. ಸರ್ಕಾರಿ ಗೌರವಗಳೊಂದಿಗೆ ಅವರ ಅಂತ್ಯಕ್ರಿಯೆಯನ್ನ ರಾಜ್ಯ ಸರ್ಕಾರ ನಡೆಸಿಕೊಡ್ತು. ಮುಖ್ಯಮಂತ್ರಿ ಆದಿಯಾಗಿ ಹಲವಾರು ಮುಖಂಡರು, ಸಾಹಿತಿಗಳು, ವಿಮರ್ಶಕರು ಮತ್ತೆ ವಿಚಾರವಂತರು, ನಾಗರಿಕರು, ಕಾರ್ಮಿಕರಂತೂ ಅವರ ದುಃಖದ ಕಟ್ಟೆ ಒಡೆದೋಗಿತ್ತು ಅವತ್ತು. ಅಂತ ಒಂದು ಸಂದರ್ಭ, ಆ ನಾಯಕ ಮತ್ತೆ ಹುಟ್ಟು ಬರಲಿ ಅಂತಕ್ಕಂಥ ಮಾತನ್ನ ನಾನು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಸ್ನೇಹಿತರೆ, ಶ್ರೀ ಅನಂತ ಸುಬ್ರಾವ್ ಅವರವರಿಗೆ ಆಸಕ್ತಿ ಇತ್ತು. ಒಂದು ಮೂವತ್ತೆಂಟು ತಿಂಗಳ ಬಾಕಿ ವೇತನ ಮತ್ತೆ ಈ ಒಂದು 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 ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಒಂದು ವೇತನ ಪರಿಷ್ಕರಣೆ, ಇವೆರಡನ್ನೂ ಕೂಡ ಮಾಡಿಸ್ಕೊಡ್ಬೇಕು ಅನ್ನೋದು ಅವ್ರ ಮಹಾದಾಸೆ ಇತ್ತು. ಆದ್ರೆ ಆ ಆಸೆ ಕೊನೆಗೂ ಈಡೇರಲಿಲ್ಲ. ಆದ್ರೆ ಈ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೂಡಲೇ ಕ್ರಮವಹಿಸಿ ಏನು ಮೂವತ್ತೆಂಟು ತಿಂಗಳ ಅರಿಯರ್ಸು ಜೊತೆಗೆ ಸೆಟ್ಲ್ಮೆಂಟು ಇವೆರಡನ್ನು ಈಡೇರಿಸಲ್ಲ ಅಂತ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಕಷ್ಟ ಆಗುತ್ತೆ. ಯಾಕೆ ಅಂತ ಅಂದ್ರೆ ಕಾರ್ಮಿಕರೇನಾದ್ರು ತಿರುಗಿ ಬಿದ್ರೆ ಈ ಒಂದು ಸಾರ್ವಜನಿಕ ಜೀವನದಲ್ಲಿ ಯಾವುದೇ ಕೆಲಸ ಮಾಡಕ್ ಸಾಧ್ಯ ಇಲ್ಲ. ಕೂಡಲೇ ರಾಜ್ಯ ಸರ್ಕಾರ ಈ ಎರಡು ಅಂಶಗಳನ್ನ ಗಮನ ಇಟ್ಟು ಅದನ್ನ ಈಡೇರಿಸಬೇಕು ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯ ಮೂಲಕ ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇನ್ನ ಮುಖ್ಯವಾಗಿ ಹೇಳ್ಬೇಕು ಅಂತ ಅಂದ್ರೆ ಇವತ್ತು ಬಜೆಟ್ ಅಧಿವೇಶನ ಇದೆ. ಬಜೆಟ್ ಅಧಿವೇಶನದಲ್ಲಿ ಸಾಕಷ್ಟು ನಿರೀಕ್ಷೆ ಇದೆ. ಎಪ್ಪತ್ತೆಂಟು ಲಕ್ಷ ನಿವೃತ್ತ ನೌಕರರು ಇವತ್ತು ಬಜೆಟ್ ಅಧಿವೇಶನ ನಾವು ಎದುರು ನೋಡ್ತಾ ಇದ್ದೇವೆ. ಇವತ್ತು ಹನ್ನೊಂದು ಗಂಟೆಗೆ ಬಜೆಟ್ ಅಧಿವೇಶನ ಪ್ರಾರಂಭವಾಗ್ತಾ ಇದೆ. ಈ ಬಜೆಟ್ ಅಧಿವೇಶನದಲ್ಲಿ ನಮ್ಮ ಏನು ಬೇಡಿಕೆಗಳಿದಾವೆ, ನಮ್ಮ ಮೂಲಭೂತ ಬೇಡಿಕೆಗಳು ಕನಿಷ್ಠ ಹೆಚ್ಚುವರಿ ಪಿಂಚಣಿ ಹಾಗೂ ನ್ಯಾಯಾಲಯದ ತೀರ್ಪು, ಈ ಎರಡು ಅಂಶಗಳ ಬಗ್ಗೆ ಗಮನ ಹರಿಸಿ ಕೇಂದ್ರ ಸರ್ಕಾರ ಇವತ್ತು ಕ್ರಮ ವಹಿಸಬೇಕು. ಒಂದು ವೇಳೆ ಅವ್ರು ಏನಾದ್ರು ಮಾಡ್ಲಿಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಆ ನಮ್ಮ ಒಂದು ಹೋರಾಟ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದನ್ನ ನಾವು ಫ್ರೀಡಂ ಪಾರ್ಕ್ ಪಾರ್ಕ್ ಅಲ್ಲಿ ತೋರಿಸ್ತೀವಿ. ನಾವು ನಮ್ಮ ಹೋರಾಟವನ್ನು ಯಾವುದೇ ಕಾರಣದಲ್ಲೂ ನಿಲ್ಲಿಸಲ್ಲ. ಕೇಂದ್ರ ಸರ್ಕಾರ ಇವತ್ತಿನ ಬಜೆಟ್ ಅಧಿವೇಶನದಲ್ಲಿ ಕ್ರಮ ವಹಿಸಬೇಕು ಅಂತಕ್ಕಂಥ ಮಾತನ್ನ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ. ಸ್ನೇಹಿತರೆ, ಈ ಏನು ಇವತ್ತು ಇಷ್ಟೊಂದು ಸಂಖ್ಯೆಯಲ್ಲಿ ಈ ಎಲ್ಲ ನಮ್ಮ ಕಾರ್ಮಿಕರು ಮತ್ತೆ ನೌಕರರು, ನಿವೃತ್ತ ನೌಕರರು ಬಂದಿದ್ದೀರಾ, ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಇನ್ನು ಹಲವಾರು ಮುಖಂಡರು ಮಾತನಾಡ್ತಾ ಇದ್ದಾರೆ.